Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 May 8ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಸ್ಟಾರ್ ಲೈನರ್ ಗಗನ ನೌಕೆ ಯಾವ ಸಂಸ್ಥೆಗೆ ಸಂಬಂಧಿಸಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು NASA, Boeing, SpaceX, ISRO. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಅಮೆರಿಕಾದ ಒಂದು ಸಂಸ್ಥೆ ಬೋಯಿಂಗ್, ಈ ಬೋಯಿಂಗ್ ಸಂಸ್ಥೆಗೆ ಈ ಸ್ಟಾರ್ ಲೈನರ್ ಗಗನ ನೌಕೆ ಸಂಬಂಧ ಪಡುತ್ತೆ. ಸೊ ಬೋಯಿಂಗ್ ನ ಸ್ಟಾರ್ ಲೈನರ್ ಗಗನ ನೌಕೆ ಉಡಾವಣೆಗೆ ಸಜ್ಜಾಗಿದೆ. ಸೊ ಬಟ್ ಉಡಾವಣೆ ಆಗ್ಲಿಲ್ಲ, ಮತ್ತೆ ಮುಂದೆ ಹೋಗಿದೆ. ಕಾರಣ ಏನು ಅಂತಂದ್ರೆ ಉಡಾವಣೆಗೆ ನಿಗದಿಯಾದಂತಹ ಸಮಯಕ್ಕೆ ಸರಿಯಾಗಿ ಈ ಒಂದು ಗಗನ ನೌಕೆಯಲ್ಲಿ ಆಮ್ಲಜನಕದ ಕವಾಟಿನಲ್ಲಿ ತಾಂತ್ರಿಕ ತೊಂದರೆ ಕಂಡು ಬಂದಿರೋದ್ರಿಂದ ಇದರ ಉಡಾವಣೆಯನ್ನ, ಸೊ ಈ ಒಂದು ಗಗನ ನೌಕೆಯ ಉಡಾವಣೆಯನ್ನ ಮತ್ತೆ ಮುಂದೆ ಹಾಕಿದ್ದಾರೆ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ ಎಕ್ಸಾಮ್ ದೃಷ್ಟಿಯಿಂದ, ಏನು ಅಂದ್ರೆ ಸುನೀತಾ ವಿಲಿಯಮ್ಸ್. ಈ ಗಗನ ನೌಕೆಯಲ್ಲಿ ಭಾರತ ಮೂಲದ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಅವರು ಪ್ರಯಾಣವನ್ನ ಮಾಡಬೇಕಾಗಿತ್ತು. ಅವರ ಜೊತೆಗೆ ಇನ್ನೊಬ್ಬ ಗಗನಯಾತ್ರಿ ಬುಚ್ ವಿಲ್ಯೋರ್ ಅವರು ಕೂಡ ಒಂದು ಪ್ರಯಾಣವನ್ನ ಮಾಡಬೇಕಾಗಿತ್ತು. ಬಟ್ ಇವಾಗ ಮತ್ತೆ ಈ ಒಂದು ಉಡಾವಣೆ ಮುಂದೆ ಹೋಗಿರುತ್ತೆ. ಇಲ್ಲಿ ಎಕ್ಸಾಮ್ ದೃಷ್ಟಿಯಿಂದ ಸುನೀತಾ ವಿಲಿಯಮ್ಸ್ ಅವರ ಬಗ್ಗೆ ನಿಮಗೆ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಸುನೀತಾ ವಿಲಿಯಮ್ಸ್ ಅವರು ಭಾರತ ಮೂಲದವರಾಗ್ತಾರೆ. ಎಕ್ಸಾಕ್ಟ್ ಆಗಿ ನೋಡೋದಾದ್ರೆ ಗುಜರಾತ್ನವರು ಆಗ್ತಾರೆ. ಸುನೀತಾ ವಿಲಿಯಮ್ಸ್ನವರು ಮೊದಲ ಬಾರಿಗೆ 2006ರಲ್ಲಿ ಬಾಹ್ಯಾಕಾಶಕ್ಕೆ ಪ್ರಯಾಣವನ್ನ ಮಾಡ್ತಾರೆ. ಮುಂದೆ 2012ರಲ್ಲಿ ಎರಡನೇ ಬಾರಿಗೆ ಒಂದು ಪ್ರಯಾಣವನ್ನ ಮಾಡ್ತಾರೆ. ಇವಾಗ 2024ರಲ್ಲಿ ಈ ಒಂದು ಉಡಾವಣೆ ಏನಾದ್ರೂ ಯಶಸ್ವಿ ಆಗಿದ್ರೆ ಮೂರನೇ ಬಾರಿಗೆ ಅವರು ಪ್ರಯಾಣವನ್ನ ಮಾಡ್ದಂಗ ಆಗ್ತಾ ಇತ್ತು. ಅಂದ್ರೆ ಒಂದು ಬಾಹ್ಯಾಕಾಶಕ್ಕೆ ಹೋದಂತಹ ಭಾರತದ ಎರಡನೇ ಮಹಿಳೆ ಆಗ್ತಾರೆ, ಎರಡನೇ ಗಗನಯಾತ್ರಿ, ಭಾರತೀಯ ಮೂಲದ ಎರಡನೇ ಗಗನಯಾತ್ರಿ ಆಗ್ತಾರೆ. ಹಾಗಾದ್ರೆ ಮೊದಲ ಗಗನಯಾತ್ರಿ ಯಾರು, ಭಾರತ ಮೂಲದ ಮೊದಲ ಮಹಿಳೆ ಯಾರು ಬಾಹ್ಯಾಕಾಶಕ್ಕೆ ಹೋದವರು ಅಂದ್ರೆ ಕಲ್ಪನಾ ಚಾವ್ಲಾ.
ಸೊ ಕಲ್ಪನಾ ಚಾವ್ಲಾ ಅವರು 2003ರಲ್ಲಿ ಒಂದು ದುರಂತ ಆಗುತ್ತೆ, ಸ್ಪೇಸ್ ಶಟಲ್ನ ದುರಂತದಲ್ಲಿ ಸಾವನ್ನಪ್ತಾರೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಪಾಯಿಂಟ್. ಸುನೀತಾ ವಿಲಿಯಮ್ಸ್ ಅವ್ರ ಬಗ್ಗೆ ನಿಮಗೆ ಪ್ರಶ್ನೆಯನ್ನ ಕೇಳ್ತಾರೆ ಮತ್ತು ಸ್ಟಾರ್ ಲೈನರ್ ಗಗನ ನೌಕೆ ಮೇಲೆ ಕೂಡ ತಮಗೆ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ನೆಕ್ಸ್ಟ್ ಸದ್ಯದಲ್ಲಿ ಅದನ್ನ ಲಾಂಚ್ ಮಾಡಬಹುದು. ಸೊ ಅದಾದ್ಮೇಲೂ ಕೂಡ ಪ್ರಶ್ನೆಯನ್ನ ರೈಸ್ ಮಾಡ್ತಾರೆ. ಸೈನ್ಸ್ ಅಂಡ್ ಟೆಕ್ನಾಲಜಿ ಸೆಕ್ಷನ್ಸ್ ಅಲ್ಲಿ ನಿಮಗೆ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಇವನ್ ತಾವು KAS mains ಅಲ್ಲೂ ಕೂಡ ಸೈನ್ಸ್ ಅಂಡ್ ಟೆಕ್ನಾಲಜಿಯಲ್ಲಿ ಇಂಡಿಯನ್ಸ್ ಅಚೀವ್ಮೆಂಟ್ಗಳಲ್ಲೂ ಕೂಡ ಈ ಪಾಯಿಂಟ್ ಅನ್ನ ಬರೀಬಹುದು. ಸೊ ಭಾರತ ಮೂಲದ ಮಹಿಳೆಯರು ಕಲ್ಪನಾ ಚಾವ್ಲಾ, ಸುನೀತಾ ವಿಲಿಯಮ್ಸ್ ಅವರ ಅಚೀವ್ಮೆಂಟ್ಸ್ ಗಳನ್ನ ಕೂಡ ತಾವು ಇಲ್ಲಿ ಮೆನ್ಷನ್ ಮಾಡಬಹುದು. KAS mains ನ ಸೈನ್ಸ್ ಅಂಡ್ ಟೆಕ್ನಾಲಜಿ ಕ್ವಶನ್ ಅಲ್ಲಿ ಕೇಳುವಂತ ಸಾಧ್ಯತೆ ಇರುತ್ತೆ. ಮುಂದಿನ ಪ್ರಶ್ನೆ, ಮುವಾಸಿ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಇರಾನ್, ಇಸ್ರೇಲ್, ಅಮೆರಿಕ, ರಷ್ಯಾ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಇಸ್ರೇಲ್ ಬಗ್ಗೆ ಆಲ್ರೆಡಿ ತಮ್ಗೆಲ್ರಿಗೂ ಗೊತ್ತಿದೆ, ಯಾಕಂದ್ರೆ ಪ್ರೀವಿಯಸ್ ಕ್ಲಾಸ್ ನಲ್ಲಿ ಬಹಳಷ್ಟು ನಾವು ಡಿಟೇಲ್ ಆಗಿ ಡಿಸ್ಕಷನ್ ಮಾಡಿದೀವಿ. ಇಸ್ರೇಲ್ ಮತ್ತು ಹಮಾಸ್ ನಡುವೆ ಏನು ಯುದ್ಧ ಆಗ್ತಾ ಇದೆ, ಇವಾಗ ಪ್ಯಾಲೆಸ್ಟೈನ್ ದಕ್ಷಿಣ ಗಾಜಾ ನಗರ ಭಾಗದಲ್ಲಿರುವಂತಹ ರಫಾ ಪ್ರದೇಶವನ್ನ, ಈ ರಫಾ ಪ್ರದೇಶವನ್ನ ಖಾಲಿ ಮಾಡಬೇಕು, ಅದನ್ನ ಬಿಟ್ಟು ಹೋಗ್ಬೇಕು ಅಂತ ಹೇಳಿ ಸಾವಿರಾರು ಮಂದಿಗೆ ಇಸ್ರೇಲ್ ಸೇನೆ ಏನ್ ಮಾಡಿದೆ, ಸೂಚನೆಯನ್ನ ಕೊಟ್ಟಿರುತ್ತೆ. ಯಾಕಂದ್ರೆ ಇಲ್ಲಿ ಇಸ್ರೇಲ್ ಸೇನೆ ಸೈನಿಕ ಕಾರ್ಯಾಚರಣೆಯನ್ನ ನಡೆಸುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಏನಾದ್ರೂ ಒಂದು ಸಾವು ನೋವುಗಳು ಆಗ್ಬಾರ್ದು ಸಾಮಾನ್ಯ ಜನರಿಗೆ ಅಂತ ಹೇಳಿ ಅವರನ್ನ ಶಿಫ್ಟ್ ಮಾಡ್ತಾ ಇದೆ. ಅಂದ್ರೆ ಆ ಒಂದು ನಗರವನ್ನ, ಆ ಪ್ರದೇಶವನ್ನ ತೊರೆದು ತಾವು ಹೋಗ್ಬೇಕು. ಎಲ್ಲಿ ಹೋಗ್ಬೇಕು ಅಂತ ಹೇಳ್ತಾ ಇದೆ ಅಂದ್ರೆ ಇಸ್ರೇಲ್ನ ಮಾನವೀಯ ನೆಲೆ ಆಗಿರುವಂತಹ ಮುವಾಸಿ, ಮುವಾಸಿ ಅನ್ನೋದು ಇಸ್ರೇಲ್ನ ಮಾನವೀಯ ನೆಲೆ ಅಂತ ಹೇಳಿ ಒಂದು ಗುರುತಿಸಿದೆ. ಹಾಗಾಗಿ ಮುವಾಸಿಗೆ ಅವರು ಹೋಗ್ಬೇಕು. ಸುಮಾರು 1 ಲಕ್ಷ ಮಂದಿಯಷ್ಟು ಇಸ್ರೇಲ್ ಸೇನೆ ಇವರನ್ನ ಶಿಫ್ಟ್ ಮಾಡ್ತಾ ಇದೆ. ಎಲ್ಲಿಗೆ? ಮುವಾಸಿಗೆ. ಹಾಗಾಗಿ ಮುವಾಸಿ ಎಂಬುದು ಇಸ್ರೇಲ್ಗೆ ಸಂಬಂಧ ಪಡುತ್ತೆ. ಸೊ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ರೀಸೆಂಟ್ ಆಗಿ ಇರಾನ್ ಏನ್ ಮಾಡ್ತು, ಇಸ್ರೇಲ್ ಮೇಲೆ ಸುಮಾರು 300 ಕ್ಷಿಪಣಿ ಮತ್ತು ಡ್ರೋನ್ಗಳ ಮೂಲಕ ದಾಳಿಯನ್ನ ಮಾಡ್ತು. ಸೊ ಅದಕ್ಕೆ ಆಪರೇಷನ್ ಹಾನೆಸ್ಟ್ ಪ್ರಾಮಿಸ್ ಅಂತ ಹೆಸರನ್ನ ಇಟ್ಟಿದೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಕೇಳ್ತಾರೆ ಎಕ್ಸಾಮ್ ನಲ್ಲಿ. ಇಸ್ರೇಲ್ಗೆ ಸಂಬಂಧಪಟ್ಟಂತೆ OHP, operation honest promise ಅನ್ನೋದು ಇರಾನ್ ಇಸ್ರೇಲ್ ಮೇಲೆ ಕೈಗೊಂಡಂತಹ ಕಾರ್ಯಾಚರಣೆಯ ಹೆಸರಾಗತ್ತೆ. ಆ ಪಾಯಿಂಟ್ ಅನ್ನ ತಾವು ಸ್ಟಾರ್ ಮಾರ್ಕ್ ಹಾಕೋಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಭಾರತದ ಆರ್ಥಿಕತೆಯ ತೃತೀಯ ವಲಯಕ್ಕೆ ಈ ಕೆಳಗಿನವುಗಳಲ್ಲಿ ಯಾವುದು ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಶಿಕ್ಷಣ, ಹಣಕಾಸು, ಕೈಗಾರಿಕೆ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಮೇಲಿನ ಎಲ್ಲವೂ ಕೂಡ ತೃತೀಯ ವಲಯಕ್ಕೆ ಸಂಬಂಧಪಡುತ್ತೆ. ಸೇವಾ ವಲಯ ಅಂತ ಕೂಡ ಕರೀತಾರೆ. ಯಾಕೆ ಸುದ್ದಿಯಲ್ಲಿದೆ ಸೇವಾ ವಲಯ ಅಂತಂದ್ರೆ, ಸೊ ಸೇವಾ ವಲಯದ ಪ್ರಗತಿ ಕಳೆದ 14 ವರ್ಷದಲ್ಲೇ ಗರಿಷ್ಠ ಮಟ್ಟವನ್ನ ತಲುಪಿದೆ. ಸುಮಾರು 60.8ರಷ್ಟು ಮಟ್ಟವನ್ನ ತಲುಪಿದೆ. ಹಾಗಾಗಿ ಸೇವಾ ವಲಯ ಸುದ್ದಿಯಲ್ಲಿದೆ. ನಮ್ಮ ಆರ್ಥಿಕ ವಲಯವನ್ನ ನೋಡಿದಾಗ, ಇಂಡಿಯನ್ ಎಕನಾಮಿಕ್ ಸೆಕ್ಟರ್ಸ್ ಗಳನ್ನ ನೋಡಿದಾಗ 3 ವಲಯಗಳು ಬರುತ್ತೆ. ಒಂದು ಮುಖ್ಯವಾಗಿ ಪ್ರೈಮರಿ ಸೆಕ್ಟರ್ ಪ್ರಾಥಮಿಕ ವಲಯ, ಸೆಕೆಂಡರಿ ಸೆಕ್ಟರ್ ದ್ವಿತೀಯ ವಲಯ ಮತ್ತು ಟರ್ಷರಿ ಸೆಕ್ಟರ್ ತೃತೀಯ ವಲಯ ಅಂತ ನಾವು ಕರಿತೀವಿ.
ಸೊ ಇಲ್ಲಿ ಮುಖ್ಯವಾಗಿ ತೃತೀಯ ವಲಯದಲ್ಲಿ ಯಾವ್ದ್ಯಾವ್ದು ಬರುತ್ತೆ? ಶಿಕ್ಷಣ ಇರಬಹುದು, ಕೈಗಾರಿಕೋದ್ಯಮ, ಹಣಕಾಸು, ಬ್ಯಾಂಕಿಂಗ್, ಇವೇನೇನಿರುತ್ತೆ ಸರ್ವಿಸ್ ಸೆಕ್ಟರ್ ಅಂತ ಕೂಡ ನಾವು ಇದನ್ನ ಕರಿತೀವಿ, ಸೇವಾ ವಲಯ ಅಂತ ಕೂಡ ಕರಿತೀವಿ. ಅವೆಲ್ಲವೂ ಕೂಡ ತೃತೀಯ ವಲಯದಲ್ಲಿ ಬರುತ್ತೆ. ಇನ್ನು ಕೃಷಿ ಯಾವ ವಲಯದಲ್ಲಿ ಬರುತ್ತೆ ಅಂದ್ರೆ ಪ್ರೈಮರಿ ಸೆಕ್ಟರ್ ನಲ್ಲಿ ಬರುತ್ತೆ. ಅಂದ್ರೆ ನಮ್ಮ ಆರ್ಥಿಕತೆಯ ತಳಹದಿ ಯಾವುದು ಅಂದ್ರೆ ಕೃಷಿ ಆಗುತ್ತೆ, ಅದು ಪ್ರೈಮರಿ ಸೆಕ್ಟರ್ ನಲ್ಲಿ ಬರುತ್ತೆ. ಸೊ ಮುಂದಿನ ಪ್ರಶ್ನೆ, ಹೋಸೆ ರೌಲ್ ಮುಲಿನೋ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ದೇಶದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ? ಹೆಸರನ್ನ ನೆನಪಿನಲ್ಲಿ ಇಟ್ಕೋಬೇಕು. ಹೋಸೆ ರೌಲ್ ಮುಲಿನೋ ರೀಸೆಂಟ್ ಆಗಿ ನ್ಯೂಸ್ ಅಲ್ಲಿದ್ದಾರೆ. ಯಾವ ದೇಶದ ಅಧ್ಯಕ್ಷರಾಗಿ, ಪ್ರೆಸಿಡೆಂಟ್ ಆಗಿ ಆಯ್ಕೆಯಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಇರಾನ್, ಇಂಡೋನೇಷ್ಯಾ, ಪನಾಮಾ, ಫಿಲಿಪೈನ್ಸ್. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಪನಾಮಾ ದೇಶದ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. ಜಾಗತಿಕ ನಕ್ಷೆನ ನಾವು ನೋಡಿದಾಗ ಭಾರತ ಈ ಒಂದು ಭಾಗದಲ್ಲಿ ಬರುತ್ತೆ, ಪನಾಮಾ ಈ ಭಾಗದಲ್ಲಿ ಪನಾಮಾ ಬರುತ್ತೆ. ಸೊ ಪನಾಮದ ರಾಜಧಾನಿ ಯಾವುದು? Panama City. So Panama City, Panama ನಗರ ಏನಿದೆ ಅದು ಪನಾಮಾದ ರಾಜಧಾನಿ ಆಗುತ್ತೆ. ಸೊ ಇಲ್ಲಿ ಕರೆನ್ಸಿ ಕೂಡ ಇದೆ, ಬಲ್ಬುವಾ ಅನ್ನೋದು ಪನಾಮಾದು ಕರೆನ್ಸಿ ಆಗುತ್ತೆ. ಅದರ ಜೊತೆಗೆ ಅಮೆರಿಕನ್ ಡಾಲರ್ ಅನ್ನ ಕೂಡ ಇವರು ಯೂಸ್ ಮಾಡ್ತಾರೆ, ಅಮೆರಿಕನ್ ಡಾಲರ್ ಅನ್ನ ಕೂಡ ಯೂಸ್ ಮಾಡ್ತಾರೆ ಮತ್ತು ಬಲ್ಬುವಾ ಅನ್ನೋದು ಕೂಡ ಅವರ ಕರೆನ್ಸಿ ಆಗುತ್ತೆ. ಮುಂದಿನ ಪ್ರಶ್ನೆ, ರಾಜ್ಯದ ಮೊದಲ ಹೈಬ್ರಿಡ್ ಕ್ರಿಕೆಟ್ ಪಿಚ್ ಅನ್ನ ಯಾವ ರಾಜ್ಯದಲ್ಲಿ ಅನಾವರಣ ಮಾಡಲಾಗಿದೆ? ಸೊ ದೇಶದ ಮೊದಲ ಹೈಬ್ರಿಡ್ ಪಿಚ್, ದೇಶದ ಮೊದಲ ಹೈಬ್ರಿಡ್ ಕ್ರಿಕೆಟ್ ಪಿಚ್ ಅನ್ನ ಯಾವ ರಾಜ್ಯದಲ್ಲಿ ಅನಾವರಣ ಮಾಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ಚೆನ್ನೈ, ಹಿಮಾಚಲ ಪ್ರದೇಶ, ಪಂಜಾಬ್. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಹಿಮಾಚಲ ಪ್ರದೇಶದಲ್ಲಿ ಭಾರತದ ಮೊದಲ ಹೈಬ್ರಿಡ್ ಪಿಚ್ ಅನ್ನ ರೀಸೆಂಟ್ ಆಗಿ ಇನ್ಸ್ಟಾಲ್ ಮಾಡಿರ್ತಾರೆ ಅಥವಾ ಅನಾವರಣ ಮಾಡಿರ್ತಾರೆ. ಸೊ ಧರ್ಮಶಾಲಾ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ಈ ಒಂದು ಪಿಚ್ ಇದೆ, ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಯಾವ ಕ್ರೀಡಾಂಗಣ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಸೊ ಇಲ್ಲಿ ನಾವು ಸ್ಟೇಟ್ ಅನ್ನ ಕೇಳಿದೀವಿ ಹಿಮಾಚಲ ಪ್ರದೇಶ, ಬಟ್ ಎಕ್ಸಾಕ್ಟ್ ಆಗಿ ನೋಡೋದಾದ್ರೆ ಧರ್ಮಶಾಲಾ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ಈ ಒಂದು ಪಿಚ್ ಅನ್ನ ಅವರು ಏನ್ ಮಾಡಿರ್ತಾರೆ, ಅನಾವರಣ ಮಾಡಿರ್ತಾರೆ. ಸೊ ಇದನ್ನ ಯಾರು ತಯಾರು ಮಾಡಿದ್ದಾರೆ, ಯಾರು ಇದನ್ನ ಇಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ ಅಂದ್ರೆ ನೆದರ್ಲ್ಯಾಂಡ್ ಮೂಲದ SIS ಅನ್ನುವಂತಹ ಸಂಸ್ಥೆ ಈ ಪಿಚ್ ಅನ್ನ ಅಳವಡಿಕೆ ಮಾಡಿರುತ್ತೆ. ಏನಿದು ಹೈಬ್ರಿಡ್ ಪಿಚ್? ಈ ಹೈಬ್ರಿಡ್ ಪಿಚ್ ನಲ್ಲಿ 95% ನಷ್ಟು ನ್ಯಾಚುರಲ್ ಟರ್ಫ್ ಇರುತ್ತೆ, ನೈಸರ್ಗಿಕವಾದಂತಹ ಟರ್ಫ್ ಇರುತ್ತೆ, ಮ್ಯಾಟ್ ಇರುತ್ತೆ. ಪ್ಲಸ್ 5% ಏನಿರುತ್ತೆ ಸಿಂಥೆಟಿಕ್ ಫೈಬರ್ ಇರುತ್ತೆ. ಸೊ 95% ನೈಸರ್ಗಿಕ ಟರ್ಫ್ ಇದ್ರೆ 5% ಸಿಂಥೆಟಿಕ್ ಫೈಬರ್ ಇರುತ್ತೆ. ಇದಕ್ಕೆ ಹೈಬ್ರಿಡ್ ಪಿಚ್ ಅಂತ ಹೇಳಿ ಕರೀತಾರೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn YouTube ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇದೆ. ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ, ಜಾಯಿನ್ ಬಟನ್ ಮೂಲಕ ತಾವು ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಅನ್ನ ಅಟೆಂಡ್ ಆಗಬಹುದು. ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಅದೇ ರೀತಿ KAS ಪ್ರಶ್ನೋತ್ತರ ಚರ್ಚಾ ಮೇಳಕ್ಕೂ ಕೂಡ ಇಲ್ಲಿ ಅಟೆಂಡ್ ಮಾಡ್ಕೋಬಹುದು. ತಾವೇನಾದ್ರೂ ಮನೆಯಲ್ಲಿ ಕುಳಿತು KAS, PSI, PDO, VAO ಹೀಗೆ ಕರ್ನಾಟಕದ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿಯನ್ನ ಮಾಡ್ತಾ ಇದ್ರೆ join to learn official app ಇದೆ. ಸೊ ಆ್ಯಪ್ನ ಲಿಂಕ್ ಅನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿದೆ. ಈ ಆ್ಯಪ್ ಮೂಲಕ ತಾವು ಎಲ್ಲಾ ಎಕ್ಸಾಮ್ಸ್ಗಳಿಗೂ ಕೂಡ ಸೀರಿಯಸ್ ಆಗಿ ಸೆಲ್ಫ್ ಸ್ಟಡಿ ಮೂಲಕ ತಯಾರಿಯನ್ನ ಮಾಡಬಹುದು. ಈ ಒಂದು ಆ್ಯಪ್ನಲ್ಲಿ ಕ್ಲಾಸಸ್, ಟೆಸ್ಟ್ ಸೀರೀಸ್ ಮತ್ತು ನೋಟ್ಸ್ಗಳು ಕೂಡ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.